ಗ್ರಾಮದ ಎಲ್ಲ ದೇವರ ಅಡಿದಾವರಿಗಳಲ್ಲಿ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ನನ್ನ ಹಿರಿಯ ಕಿರಿಯ ವೃತ್ತಿ ಬಾಂಧವರೇ, ಗಣಿ ಗ್ರಾಮದ ಶಿಕ್ಷಣ ಪ್ರೇಮಿಗಳೇ, ಹಿರಿಯರೇ ಹಾಗೂ ನನ್ನೆಲ್ಲ ಯುವಕ ವಿದ್ಯಾರ್ಥಿ ಮಿತ್ರರೇ, ಇವರೆಲ್ಲ ಒಂದು ದೊಡ್ಡ ಸೈನ್ಯ. ಜೊತೆಗೆ ಗ್ರಾಮದಲ್ಲಿರ್ತಕ್ಕಂಥ ಉಪಸ್ಥಿತರಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನನ್ನೆಲ್ಲ ಆತ್ಮೀಯರೇ, ಬಹುಶಃ ಈ ಕಾರ್ಯಕ್ರಮಕ್ಕೆ ನಾನೆಲ್ಲೋ ಡ್ರಾಪ್ ಆಗ್ತೀನಿ, ಮಿಸ್ ಆಗ್ತೀನಿ ಅನ್ನೋ ಅನ್ಸಾಕತ್ತಿತ್ತು. ಯಾಕಂದ್ರೆ SSLC work ಸ್ವಲ್ಪ ಡೇ ನೈಟ್ ಇರೋದ್ರಿಂದ, ಡಿಪಾರ್ಟ್ಮೆಂಟ್ ನಮ್ಮನ್ನು ಭಾಳಷ್ಟು ಸಾರಿ ಬಳಸ್ಕೊಳ್ಳೋದ್ರಿಂದ ಬರೋಕ್ಕಾಗತ್ತಿಲ್ಲ ಅಂತ ಅನಿಸ್ತಾಕತ್ತಿತ್ತು. ಆದ್ರೆ ಗಣಿ ಗ್ರಾಮ ಬಹುಶಃ ನಮ್ಗೆ ಅನ್ಸತ್ತ, ಒಂದು ಈ ಗ್ರಾಮದಲ್ಲಿ ನಾನು 10 ವರ್ಷ ಸರ್ವಿಸ್ ಮಾಡಿ ಹೋದೆ, ಒಂದು 15ರಿಂದ 20 ದಿವಸ ತನ ಅದು ನಿಮ್ಮನ್ನು ಒಪ್ಪಿಸ್ತಾ ಇಲ್ಲ, ನೀವು ನಂಬ್ರಿ ಅಂತ ತಿಳ್ಕೊಂಡು ಹೇಳಕತ್ತಿಲ್ಲ. ತಾಯಿ ಎಲ್ಲಮ್ಮನ ಪಾದಸಾಕ್ಷಿಯಾಗಿ, ಬಸವಣ್ಣನ ಪಾದಸಾಕ್ಷಿಯಾಗಿ ನಾನು ಈ ಊರು ಬಿಟ್ಟು ಹೋದ್ಮೇಲೆ ನಾನು ಇರೋ ಸ್ಕೂಲಲ್ಲಿ ಸುಮಾರು 15 ದಿವಸಗಳ ಕಾಲ ಈ ಊರಿನಲ್ಲಿ ಕಣ್ಣೀರು ಹಾಕೀನಿ. ಯಾಕಂತಂದ್ರ ಈ ಊರು ಇದು ಏನೋ ಗೊತ್ತಿಲ್ಲ, ಇದು ಏನು ಬಾಂಧವ್ಯನೋ ಗೊತ್ತಿಲ್ಲ, ಇದು ಈ ಊರಿಂದ ಏನು ಋಣನೋ ಬಂದೋ ಗೊತ್ತಿಲ್ಲ. ನಾನು ಸುಮಾರು 9 ವರ್ಷ ಆಯ್ತು ಈ ಗಣಿ ಊರು ಬಿಟ್ಟು ಹೋಗಿ. ಸುಮಾರು ಒಂದು 8-10 ಸಾರಿ ಬಂದೀನಿ. ನನಗೆ ಅರಿಯದೇ ಸುಮ್ಮನೆ ಯಾವುದೋ ಒಂದು ಕೆಲ್ಸಕ್ಕೆ ಎಲ್ಲೋ ಬರೋದು, ಇಲ್ಲ ನನ್ನ ಸ್ಕೂಲ್ ಐತಿ, ಇಲ್ಲಿ ನಮ್ಮ ಸ್ಕೂಲ್ ಅನ್ಕೊಂಡು ಇಲ್ಲಿ ತಾನೇ ಬರೋದು, ಇವ್ರು ಯಾರೋ ಸರ್ ಇರ್ತಾರ ಅವ್ರಿಗೆ ಭೇಟಿ ಆಗೋದು, ಸುಮ್ಮನೆ ಹಿಂಗೆ ಒಂದು ಸಾರಿ ಹಿಂಗೆ ನೋಡೋದು, ಇವ್ರು ಯಾರೋ ಹುಡುಗರು ಇರ್ತಾರೆ ನಮ್ಮ ಟೀಮ್. ಎಷ್ಟು ಸಂತೃಪ್ತ ಅಕ್ಕಿತ್ತಂದ್ರ ಬಹುಶಃ ನನ್ನ ಮನ್ಯಾಗ ನನ್ನ ಮಕ್ಕಳು ನೋಡಿದ್ರೆ ನನಗೆ ಅಷ್ಟು ಖುಷಿ ಆಗಂಗಿಲ್ಲ, ದೇವರಾಣೆಗೂ ನಾನು ಇವ್ರು ನೋಡಿದ್ರೆ ಅಷ್ಟು ಖುಷಿ ಆಗತ್ತೆ. ಯಾಕಂತಂದ್ರ 10 ವರ್ಷಗಳ ಕಾಲ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಹಿರಿಯರು ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ, ಅವ್ರಾಗಲೇ ಕೆಳಗಡೆ ಕೂತ್ಕೊಂಡ್ರಲ್ಲ, ನಿಮ್ಮ ದೊಡ್ಡ ಸ್ಥಿತಿಗೆ ನಿಮ್ಮ ದೊಡ್ಡತನಕ್ಕ ನಾವು ಯಾವಾಗ್ಲೂ ತಲೆ ಬಾಗ್ತೀವಿ. ಯಾಕಂತಂದ್ರ ಗುರುಗಳು ಅನ್ನೋದು ಒಂದು ಸರ್ಟಿಫಿಕೇಟ್ ನಮ್ಮ ಹತ್ರ ಇರೋದ್ರಿಂದ ನಾವೆಲ್ಲರೂ ಮ್ಯಾಲದೀವಿ, ನಮ್ಮನ್ನ ಮ್ಯಾಲ ಕುಂಡ್ರಿಸಿ ನೀವು ಕುತ್ಕೊಂಡ್ರಲ್ಲ, ಇದೇ ದೊಡ್ಡತನ. ಯಾಕಂತಂದ್ರ ಕೃಷ್ಣಾ ನದಿಯಲ್ಲಿ ಗಣಿ ಊರು ಕೃಷ್ಣಾರ್ಪಣೆಗೊಂಡಾಗ ನಿಮ್ಮ ಪ್ರೀತಿ ನಂಬಿಕೆ ವಿಶ್ವಾಸಗಳು ಕೃಷ್ಣಾರ್ಪಣೆಗೊಳ್ಳಿಲ್ಲ, ನಿಮ್ಮ ಆಸ್ತಿ ಅಂತಸ್ತುಗಳು ಕೃಷ್ಣಾರ್ಪಣೆಗೊಂಡಿರ್ಬೇಕೇ ಹೊರತು ಆ ಪ್ರೀತಿ ನಂಬಿಕೆಯನ್ನ ಅದ್ರ 10, 100, 1000 ಪಟ್ಟು ನೀವು ದೊಡ್ಡದನ್ನು ಮಾಡ್ಕೊಂಡು ತಗೊಂಡು ಬಂದ್ಬಿಟ್ರಿ. ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ, ನಾನು ನಿಮ್ ಬಗ್ಗೆ ಮಾತಾಡ್ಲೇಬೇಕು. ನಾನು ಗಣಿಗೆ ಇವತ್ತು ಈ ಫಂಕ್ಷನ್ಗೆ ಅಟೆಂಡ್ ಆಗ್ಬೇಕು ಅನ್ನೋದೇ ನಿಮ್ಮ ಸಂಬಂಧ. ಯಾಕಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ, ನೀವು ತೋರಿಸಿರ್ತಕ್ಕಂಥ ನಂಬಿಕೆ, ನೀವು ನಮ್ಗೆ ನೈತಿಕ ಸಪೋರ್ಟ್. ಯಾಕಂದ್ರೆ ಪ್ರತಿ ಊರಲ್ಲಿ ಸಣ್ಣ ಒಂದಿಲ್ಲ ಒಂದು ಸಣ್ಣ ಪುಟ್ಟ ಏನೋ ಇರ್ತಾವ, ಬಟ್ ಅದ್ರ ಯಾವುದನ್ನು ನಾವು ಇರೋ ತನಕ ಯಾವುದನ್ನು ಕಿರಿಕಿರಿ ಮಾಡದೆ ನಮಗೆ ಸದಾಕಾಲ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೊಂದು ಉಸಿರಾಟದಲ್ಲಿ ಉಸಿರಾಗಿ ನೀವು ಬೆರೆತು ನಮಗ್ ಬೆನ್ನೆಲುಬಾಗಿ ನಿಂತ್ಕೊಂಡ್ಬಿಟ್ರಿ.
ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಟೀಮ್ ಕಟ್ಕೊಂಡಿವಿ, ನಾವೆಲ್ಲರೂ ಇದ್ದೀವಿ. ಅದೇ ಟೈಮ್ದಲ್ಲಿ ರವಿ ಸರ್ ಬಂದ್ರ, ಏ ಬಿಡು, ಇನ್ನು ನಮ್ಮ ಶಕ್ತಿ ಡಬಲ್ ಆಯ್ತು, ಇನ್ನು 3 ಪಟ್ಟು ಆಯ್ತು ಅನ್ನೋಷ್ಟೊತ್ತಿಗೆ ನಮ್ಮ ಕೌಟುಂಬಿಕ ವೈಫಲ್ಯದಿಂದ ಅಥವಾ ಕೌಟುಂಬಿಕ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ನಾವು ಹೋಗ್ಲೇಬೇಕಾದಂತ ಅನಿವಾರ್ಯತೆ. ರವಿ ಸರ್ ಹೆಂಗ್ ಹೋದ್ರು, ನಾವು ಅದೇ ರೀತಿ ಹೋಗ್ಲೇಬೇಕಾದಂತ ಅನಿವಾರ್ಯತೆ ಬಂತು. ನಿಮ್ಮ ಉಪಕಾರ, ನೀವು ತೋರಿಸಿರ್ತಕ್ಕಂಥ ಪ್ರೀತಿಯನ್ನ ನಾನು ಸ್ಮರಿಸಬೇಕಾಗಿತ್ತು. ನಿಜವಾಗಿಯೂ ಅದೊಂದೇ ಕಾರಣಕ್ಕೋಸ್ಕರ ನಾನು ಬಂದಿದ್ದು. ನೀವು ನಮಗೆ 9ರಿಂದ 10 ವರ್ಷ ನಮಗೆ ಪ್ರೀತಿ ಕೊಟ್ರಲ್ಲ, ಆ ಪ್ರೀತಿಯನ್ನು ನಾವು ಎಂದಿಗೂ ಮರೆಯಂಗಿಲ್ಲ. ಬಹುಶಃ ನಮ್ಮ ಜೀವನದಲ್ಲಿ ಇಡೀ ನಮ್ಮ ಸರ್ವಿಸಲ್ಲಿ, ಇನ್ನೂ ನಮ್ದು 18-20 ವರ್ಷ ಸರ್ವಿಸು, ಈಗಾಗಲೇ 18 ವರ್ಷ ಕಳೆದಿವಿ. 35-36 ವರ್ಷದಲ್ಲಿ ಗಣಿ ಅನ್ನೋ ಈ 2 ಅಕ್ಷರ ನಮ್ಮ ಸಾವು ಅನ್ನೋ 2 ಅಕ್ಷರ ಬರೋ ತನಕ ಇರುತ್ತೆ. ಯಾಕಂದ್ರೆ ನಿಮ್ಮ ಪ್ರೀತಿ, ನೀವು ತೋರಿಸಿರ್ತಕ್ಕಂಥ ನಂಬಿಕೆ, ನೀವು ತೋರಿಸಿರ್ತಕ್ಕಂಥ ವಿಶ್ವಾಸ ಇವು ಎಂದಿಗೂ ಮರೆಯಂಗಿಲ್ಲ. ಇದ್ರ ಜೊತೆಗೆ ಇವರೆಲ್ಲ ಹೇಳಿದ್ರು, ಇವರೆಲ್ಲ ವಿದ್ಯಾರ್ಥಿ ಮಿತ್ರರು ಇವತ್ತ, ಇವರೆಲ್ಲರೂ ವಿದ್ಯಾರ್ಥಿ ಮಿತ್ರರು. ಹೆಂಗೆ ತಂಡ ಕಟ್ಕೊಂಡಾರಂದ್ರೆ ಇವ್ರಿಗೆ ಒಂದ್ ಸ್ವಲ್ಪ ಒಂದ್ ಕೆಲಸ ಹೇಳ್ಬಿಟ್ರೆ ಸಾಕ, ಹಿರಿಯರು ಒಂದ್ ಮಾಡ್ಬೇಕಾಗಿದ್ದಷ್ಟ. ಹಿಂಗೈತ್ ನೋಡಪ್ಪ, ಇಂಥದೊಂದ್ ಕೆಲಸ ಮಾಡತ್ ನೀವು ಬರೀ ಜಸ್ಟ್ ಅವ್ರಿಗೆ ಗೈಡ್ ಮಾಡ್ಬಿಟ್ರೆ ಸಾಕು, ನಾಳೆ ಅದನ್ನ ಬೆಳಗಾಗೋದ್ರೊಳಗಾಗಿ ನೀವೇನ್ ಅನ್ಕೊಂಡ್ರೆ ಅದ್ರ 1000 ಪಟ್ಟು ಸಕ್ಸಸ್ ಮಾಡಿ ತೋರಿಸ್ತಕ್ಕಂಥ ಒಂದು ವೆಲ್ ಅಂಡ್ ಗುಡ್ ಟೀಮ್ ತಯಾರು ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಇಂತಹ ಒಂದು ತಂಡ ಈ ಮುಳುಗಡೆ ಅಂತ ಊರಲ್ಲಿ, ಆಮೇಲೆ ನಾನು 2-3 ಊರುಗಳನ್ನು ಸ್ಮರಿಸಲೇಬೇಕು. ಮಾರಡಗಿ ತಾಂಡ, ಗಣಿ ತಾಂಡ, ಆಮೇಲೆ ಮಜರೆಕೊಪ್ಪ ಮತ್ತು ಬಿಸಿಲುಕೊಪ್ಪ, ಇವು 4 ಊರುಗಳ ಟ್ಯಾಗ್ ಸ್ಕೂಲ್ ನಮ್ದು ಹೈಸ್ಕೂಲ್. ಭಾಷೆ ಬರಂಗಿಲ್ಲ ಮಕ್ಕಳಿಗೆ, ಮಾತೃಭಾಷೆ ಲಂಬಾಣಿ ಹುಡುಗರಿಗೆ ಭಾಷೆ ಬರದೇ ಇರ್ತಕ್ಕಂಥ ಮಕ್ಕಳು, ಅವರು ಗಣಿ ಊರಲ್ಲಿ ಇರ್ತಕ್ಕಂಥ ತೋರಿಸಿರ್ತಕ್ಕಂಥ ಮಕ್ಕಳು, ನೀವೆಲ್ಲ ವಿದ್ಯಾರ್ಥಿ ಮಿತ್ರರೇ ಇದ್ರಲ್ಲ, ನೀವು ತೋರಿಸಿರ್ತಕ್ಕಂಥ ಪ್ರೀತಿ, ನಂಬಿಕೆ, ವಿಶ್ವಾಸ ನಾವು ಬಹುಶಃ ನಮ್ಮ ಜೀವನದ ಕೊನೆಗಾಲದಲ್ಲಿ ನಾವು ಮರೆಯಂಗಿಲ್ಲ. ಆ ಒಂದು ಪ್ರೀತಿ, ಆ ನಂಬಿಕೆ ಯಾವತ್ತು ಗಣಿ ಈ ಊರು, ಇಲ್ಲಿರ್ತಕ್ಕಂಥ ಹಿರಿಯರು, ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಮಿತ್ರರ ಮೇಲೆ ನಮಗೆಲ್ಲ ಹಂಗೆ ಇರುತ್ತೆ. ಜೊತೆಗೆ ರವಿ ಸರ್ ಜೊತೆಗೆ ನಾವು ಕೇವಲ 3 ವರ್ಷಗಳ ಕಾಲ ನಾವು ಸೇವೆ ಮಾಡ್ತಕ್ಕಂಥ ಅವಕಾಶ ಬಂತು. ಆಮೇಲೆ ಈ ಗಣಿ ಸ್ಕೂಲನ್ನ ಸಂಪೂರ್ಣವಾಗಿ ಅವ್ರ ಹೆಗಲ ಮೇಲೆ ಹೊತ್ಕೊಂಡು ಸುಮಾರು 13 ವರ್ಷಗಳ ಕಾಲ ಯಶಸ್ವಿ ಆಗಿ ತಂದದನ್ನ ಇವತ್ತು ನಿಮಗೆ ಹ್ಯಾಂಡ್ ಓವರ್ ಮಾಡ್ಯಾರ. ಯಾದವ್ ಸರ್ ಅಂತ ಅವ್ರಿಗೆ ಅದನ್ನ ಅವ್ರ ಹೆಗಲ ಮೇಲೆ ಇಟ್ಟುಬಿಟ್ರು. ಯಶಸ್ವಿ ಆಗಿ ಅದನ್ನ ತಗೊಂಡು ಹೋಗ್ಬೇಕು. ನಾವು 70 ಸಾರಿ ನನ್ನ ಸ್ಟೂಡೆಂಟ್ಗಳು ಅಥವಾ ಯಾರೋ ಹಿರಿಯರು ಊರನ್ನವ್ರು ಭೇಟಿ ಆದ್ರು ಮೊದಲು ಕೇಳೋದೊಂದೇ, ಸ್ಕೂಲ್ ಹೆಂಗೈತಿ, ಇಲ್ಲಿ ಸ್ವಲ್ಪ ಏನೋ ಅಸ್ತವ್ಯಸ್ತ ಆಗಿತ್ತಂದ್ರೆ ಎಲ್ಲೋ ಒಂದ್ ಕಡೆ ನೋವಾಗತ್ತೆ ನಮ್ಗ. ಯಾಕಂದ್ರೆ ನಾವು ಪ್ರತಿ ಸಾರಿ ಹೇಳ್ತಾ ಇದ್ದೀವಿ, ಮುಳುಗಡೆ ಆಗಿರ್ತಕ್ಕಂಥ ಊರು, ನಿಮ್ಮ ಅವ್ವ ಅಪ್ಪ ನಿಮ್ಮನ್ನೇ ನೋಡ್ಕೊಂಡು ನಿಮ್ಮನ್ನೇ ಮುಂದಿಟ್ಕೊಂಡು ಬದುಕು ಕಟ್ಕೊಳ್ತಕ್ಕಂಥ ಸ್ಥಿತಿ ಇದೆ. ನೀವು ಓದ್ಲೇಬೇಕು, ನೀವು ಜಾಬ್ ಮಾಡ್ಲೇಬೇಕು. ಎಷ್ಟೋ ಮಕ್ಕಳು ಜಾಬ್ ಆಗ್ತಿರ್ತಾರೆ. ನಾನು ಪ್ರಾಮಾಣಿಕವಾಗಿ ಹೇಳ್ಬೇಕಾಗಿತ್ತು ಅಂದ್ರೆ ಒಬ್ಬ ಗಣಿತಾಂಡ ಹುಡುಗ ಶ್ರೀಶೈಲ್ ಪವಾರ್, ಆಮೇಲೆ ರಂಗನಗೌಡ ಪಾಟೀಲ್, ಪೊಲೀಸ್ ಇಲಾಖೆಗೆ ಸೇರಿರ್ತಕ್ಕಂಥ ಆ ಹುಡುಗನ್ನ ನನ್ನ ಸ್ಕೂಲಲ್ಲಿ ಹತ್ತಾರು ಬಾರಿ ನನ್ನ ಮಕ್ಕಳಿಗೆ ಎಕ್ಸಾಂಪಲ್ ಕೊಟ್ಟಿನಿ, ನಾನು ರೆಫರ್ ಮಾಡಿದ್ದೀನಿ.
ಯಾಕಂದ್ರೆ ಆ ಮಕ್ಕಳು ಅಷ್ಟು ಇಂಟೆಲಿಜೆಂಟ್ ಇಲ್ಲ, ಸ್ಲೋ ಲರ್ನರ್, ದಡ್ಡತನಗಿಲ್ಲ, ಸ್ಲೋ ಲರ್ನರ್, ಸಾವಕಾಶವಾಗಿ ಕಲಿತಕ್ಕಂಥ ಮಕ್ಕಳು. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾನಂದ್ರೆ ನಮಗೆ ಯಾಕಾಗಂಗಿಲ್ಲ? ಅವನಿಗೆ ಒಂದ್ ತಲೆ, ಎರಡೇ ಕಣ್ಣು, 24 ತಾಸು ಟೈಮು, ಅಷ್ಟರಲ್ಲಿನೇ ಅವ್ನು ಸಾಧನೆ ಮಾಡಿದ್ದಾನೆ, ನಮಗೆ ಯಾಕೆ ಮಾಡೋಕ್ಕಾಗಂಗಿಲ್ಲ ಅನ್ನೋದು ನಿಮ್ಮ ಈ ಪ್ರೀತಿ ನಂಬಿಕೆಗೆ ನಾನು ಸದಾ ಚಿರಋಣಿ ಆಗ್ತೀನಿ. ಬರ್ತಕ್ಕಂಥ ಮಕ್ಕಳಿಗೆ, ಆಮೇಲೆ ಹಿರಿಯರಿಗೆ ಒಂದು ನನ್ನ ಕಡೆಯಿಂದ ಒಂದು ಸಣ್ಣದಾಗಿರ್ತಕ್ಕಂಥ ವಿನಂತಿ, ಎಲ್ಲ ವಿದ್ಯಾರ್ಥಿಗಳಿಗೆ 8, 9, 10 ಓದ್ತಕ್ಕಂಥ ಮಕ್ಕಳಿಗೆ ಒಂದು ವಿನಂತಿ ಏನು ಅಂತಂದ್ರೆ, ಒಂದು ದಿವಸ ನಾವು ಹೆಂಗ್ ಬೆಳಿಬೇಕಾಗಿತ್ತು ಅಂತಂದ್ರೆ, ಒಂದು ರೆಡ್ ಲೈಟ್ ಕಾರ್ ಇರಬೇಕು, ಅದ್ರ ಹಿಂದೆ ಒಂದು ಕಾರ್ ಬರಬೇಕು. ನೀನ್ ಕಲ್ತಿರ್ತಕ್ಕಂಥ ಇದೇ ಗಣಿ ಹೈಸ್ಕೂಲಲ್ಲಿ ನಿನ್ನ ಕಾರ್ ಗ್ರೌಂಡಲ್ಲಿ, ನಟ್ಟು ನಡು ಗ್ರೌಂಡಲ್ಲಿ ನಿಲ್ಬೇಕು, ನೀನ್ ಡೋರ್ ತೆಗಿಯಕ್ಕೆ ಒಬ್ಬ ಬಂದು ಡೋರ್ ತೆಗಿಬೇಕು, ನೀನ್ ಕೆಳಗಿರ್ಬೇಕು, ನಿನ್ನ ಕಾರಿನ ಸೈರನ್ ರೆಡ್ ಲೈಟ್ ಹಂಗೆ ತಿರುಗ್ತಾ ಇರ್ಬೇಕು, ನೀನಲ್ಲಿ ಕೆಳಗಿದ್ಕೊಂಡು ನಿಂತ್ಕೊಂಡು 360 ಡಿಗ್ರಿ ತಿರುಗಬೇಕು. ನಾನು 8th ಈ ಕ್ಲಾಸಲ್ಲಿ ಓದಿದೆ, 9th ಇಲ್ಲಿ ಓದಿದೆ, 10th ಇಲ್ಲಿ ಇದ್ದಿದ್ದೆ, ನಾನು ಇಲ್ಲಿ ಬಿದ್ದಿದ್ದೆ, ಇಲ್ಲಿ ಆಟ ಆಡಿದ್ದೆ ಅಂತ ಹೇಳೋ ಮಟ್ಟಿಗೆ ನಿಮ್ಮ ಊರಲ್ಲಿ ಮಕ್ಕಳು ಬೆಳಿಬೇಕು, ಕ್ಲಾಸ್ 1 ಆಫೀಸರ್ ಆಗ್ಬೇಕು. ಅದಕ್ಕೆ ನೀವು ಏನ್ ಬೇಕಾದ್ರೂ ಮಾಡ್ಕೊಡ್ರಿ. ಇಲ್ಲಿ ಇರ್ತಕ್ಕಂಥ ಯುವಕ ಮಿತ್ರರಲ್ಲ, ಸರ್ ಹೇಳಿದ್ರ ಆಗ್ಲೇ ವಿವೇಕಾನಂದರು ನನಗೆ 100 ಜನ ಯುವಕರನ್ನ ಕೊಡ್ರಿ, ಈ ದೇಶದ ಚರಿತ್ರೆಯನ್ನ ಹೆಂಗ್ ಬೇಕು ಹಂಗ್ ಬದಲಾಯಿಸಬಹುದು ಅಂತ ಹೇಳಿದ್ರು. ಗಣಿ ಗ್ರಾಮದಲ್ಲಿ 100 ಮಂದಿ ಯುವಕರರಿ, ವಿವೇಕಾನಂದ ಕೇಳಿದ್ದು ಇಡೀ ದೇಶದಲ್ಲಿ ಇರ್ತಕ್ಕಂಥ 100 ಜನ ಯುವಕರನ್ನ. ನಮ್ಮ ಊರಲ್ಲೇನೆ 100 ಜನ ಅದಾರ. ಇವ್ರು ಏನಾರ ಒಂದ್ ಕೆಲಸ ಕೊಟ್ಟು ಬಿಡ್ರಿ, ನೀವ್ ಏನ್ ಕೆಲಸ ಕೊಟ್ಟರು ಅದನ್ನ 24 ತಾಸಲ್ಲಿ ಅದನ್ನ ಸಾಧಿಸಿ ತೋರಿಸ್ತಾರೆ. ಅಂತಹ ಸದೃಢವಾದ, ಸಶಕ್ತವಾದ, ಪ್ಯೂರ್ ಆಗಿರ್ತಕ್ಕಂಥ, ಸ್ವಚ್ಛಂದವಾಗಿರ್ತಕ್ಕಂಥ ಮನಸ್ಸುಳ್ಳಿರ್ತಕ್ಕಂಥ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರ, ಇವರಿಗೆ ನಾನು ನಿಮ್ಮ ಪ್ರೀತಿಗೆ, ನೀವು ತೋರಿಸಿರ್ತಕ್ಕಂಥ ಪ್ರೀತಿಗೆ ನಾನು ಸದಾ ಋಣಿಯಾಗಿರ್ತೀನಿ, ಊರಿನ ಹಿರಿಯರಿಗೆ ಋಣಿಯಾಗಿರ್ತೀನಿ. ಜೊತೆಗೆ ಈ ಸೇವೆಯಿಂದ ನೀವು ಇಲ್ಲಿಂದ ವರ್ಗಾವಣೆಗೊಂಡು ಹೋಗ್ತಕ್ಕಂತಹ ರವಿ ಸರ್ ಇನ್ನೂ ಉತ್ತರ ಉತ್ತರವಾಗಿ ಬೆಳೀಲಿ, ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗ್ಲಿ, ನಿಮ್ಮ ಸೇವೆ ಶಿಕ್ಷಣ ಕ್ಷೇತ್ರಕ್ಕೆ ಇದೇ ರೀತಿ ಮುಂದುವರಿಲಿ. ಜೊತೆಗೆ ಈ ಊರಿನಲ್ಲಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳು, ನಿಮ್ಮ ಜೊತೆ ಕೂಡಿ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಸಹೋದ್ಯೋಗಿ ಮಿತ್ರರನ್ನ ಕಾಂಟ್ಯಾಕ್ಟ್ ಅನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ನಿಮ್ಮ ಪ್ರೀತಿ, ಮಾನವೀಯತೆಯ ಗುಣಗಳು ನಮ್ಮೆಲ್ಲರಿಗೂ ಅವಶ್ಯಕತೆ ಅದಾವ ತಿಳ್ಕೊಂಡು ಹೇಳ್ತಾ, ನನಗೆ 10 ವರ್ಷಗಳ ಕಾಲ ಪ್ರೀತಿ, ವಿಶ್ವಾಸ, ನಂಬಿಕೆ, ನೈತಿಕ ಸ್ಫೂರ್ತಿ, ಮೌಲ್ಯಗಳನ್ನ ಎಲ್ಲವನ್ನ ನೀವು ದಾರಿ ಎರೆದು ಕೊಟ್ಟಿದ್ರಲ್ಲ, ಅದಕ್ಕೆ ನಾನು ನನ್ನ ಜೀವಮಾನದವರೆಗೂ ನಾನು ನಿಮಗೆ ಸದಾ ಚಿರಋಣಿಯಾಗಿರ್ತೀನಿ. ಎಲ್ಲ ಹಿರಿಯರಿಗೆ, ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ, ಸಮಸ್ತ ಎಲ್ಲ ಗಣಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ನನ್ನ ಕೃತಜ್ಞತೆಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಧನ್ಯವಾದಗಳು.